ಪಡ್ಡು ಇಷ್ಟ ಆಯ್ತು.
ಪಡ್ಡು ತುಪ್ಪ ಚೆನ್ನಾಗಿ ಹಾಕವ್ರೆ.
ಸ್ಟಾಲ್ ನಂಬರ್
ಎಷ್ಟು?
ಮೇಲ್ಕೋಟೆ ಪುಳಿಯೋಗರೆ ಕಾಂಬೋ ತಗೊಂಡಿರೋದು. ಓಕೆ, ನೋಡೋಣ ಟೇಸ್ಟ್ ಮಾತ್ರ Honest review ಕೊಡ್ತೀನಿ.
ಅಲ್ಲ, ಬ್ರೆಡ್ ಒಂಥರ ಇದೆ.
Please don't try, ಚೆನ್ನಾಗಿಲ್ಲ.
ಅಲ್ಲ, ಬ್ರೆಡ್ ಸಖತ್ತಾಯ್ತಾ?
ಇದೆಲ್ಲ ತಿಂದ್ಮೇಲೆ ಒಂದ್ ಒಳ್ಳೆ ಕಾಫಿ ಕುಡಿದ್ರೆ ಕಾಫಿ ಲವರ್ಸ್ ಇಷ್ಟ ಆಗುತ್ತೆ ಇದು. ಬಟ್ ಸ್ವಲ್ಪ sugary. Hello guys, welcome back to our paragliding ಅಲ್ಲಿ. Hello guys, welcome back to our YouTube channel Jeevitha Supreeth vlogs. So last time ನಾವು ಆಹಾರ ಮೇಳದು ವ್ಲಾಗ್ ಮಾಡಿದಾಗ ಸ್ವಲ್ಪ Viral ಹೋಗಿತ್ತು. ಸೊ ಈ ಟೈಮು 2025 ಆಹಾರ ಮೇಳದಲ್ಲಿ ಏನೇನಿದೆ ಅಂತ ನೋಡಿ ಟೇಸ್ಟ್ ಮಾಡಿ ರಿವ್ಯೂ ಕೊಡಕ್ ಬಂದಿದೀವಿ. ಸೊ ನಾವು ಬಂದಿರೋದು ಬಂದು 27th, ಇವತ್ತು ಯಾವ ಮಂತ್ ಈಗ? ಸೊ ಸೆಪ್ಟೆಂಬರ್ 27 ನಾವು ಬಂದಿರೋದು. ನಾವು ಆಗ್ಲೇ ಹೋದ ವರ್ಷ ಬಂದಾಗ ಸ್ಟಾರ್ಟಿಂಗ್ ಅಲ್ಲೇ ಬಂದಿದ್ವಿ, ಈಗ ಸ್ವಲ್ಪ ಮಿಡಲ್ ಅಲ್ಲಿ ಬಂದಿದೀವಿ. ಕ್ರೌಡ್ ಇದೆ, ನೀವು ಬರಂಗಿದ್ರೆ ಸ್ವಲ್ಪ ಬೆಳಗ್ಗೆ ಟೈಮೇ ಬನ್ನಿ, ಮಧ್ಯಾಹ್ನದಂಗೆ. ಸಂಜೆ ಮೇಲೆ ಜಾಸ್ತಿ ಕ್ರೌಡ್ ಆಗುತ್ತೆ. ಸೊ ಈಗ ನಾವು ಫಸ್ಟ್ ಮುಳ್ಬಾಗ್ಲು ದೋಸೆ ಟ್ರೈ ಮಾಡಿದ್ವಿ. ಸ್ಟಾಲ್ ನಂಬರ್ 48 ಇಂದ ನಾವು ತಗೊಂಡಿದ್ದು. ಸೊ ಇದು ಕಾಂಬೋ, ಕಾಂಬೋಗೆ ಎಷ್ಟು? 100 ಅಲ್ವಾ? 100 ರುಪೀಸ್ ಕಾಂಬೋಗೆ ನೋಡಿ. 4 ಪಡ್ಡು ಅಲ್ವಾ? 4 ಪಡ್ಡು, ಒಂದ್ ದೋಸೆ, ಚಟ್ನಿ. ಟೇಸ್ಟ್ ಮಾಡೋಣ ಹೆಂಗಿದೆ ಅಂದ್ರೆ.
ಲಾಸ್ಟ್ ಟೈಮ್ ಎಲ್ಲ ತುಪ್ಪ ಜಾಸ್ತಿ ಹಾಕಿದ್ರು ಲಾಸ್ಟ್ ಟೈಮ್. ಪರವಾಗಿಲ್ಲ, ಚೆನ್ನಾಗೈತೆ.
ಚೆನ್ನಾಗಿದೆ.
ಪಡ್ಡು ಇಷ್ಟ ಆಯ್ತು.
ಪಡ್ಡು ತುಪ್ಪ ಚೆನ್ನಾಗಿ ಹಾಕವ್ರೆ.
ಇದು ಚೆನ್ನಾಗಿದೆ, ಜಾಸ್ತಿ
ಚೆನ್ನಾಯ್ತಲ್ಲ? ದೋಸೆನೂ ಚೆನ್ನಾಗಿದೆ.
ಚೆನ್ನಾಗಿದೆ. 100 ರುಪೀಸು. ಸ್ಟಾಲ್ ನಂಬರ್ 48 ಇಂದ ನಾವು ತಗೊಂಡಿದ್ದು, ಯಾವುದೇ ಪ್ರಮೋಷನ್ ಅಲ್ಲ. ಚೆನ್ನಾಗಿದೆ. ನೆಕ್ಸ್ಟ್ ಯಾವ Food ಟ್ರೈ ಮಾಡ್ತೀವಿ ನೋಡೋಣ, ತೋರಿಸ್ತೀವಿ. Stall number 39. So ಈಗ ನಾವು ನೆಕ್ಸ್ಟ್ ತಗೊಂಡಿರೋದು ಮೇಲ್ಕೋಟೆ ಪುಳಿಯೋಗರೆ ಕಾಂಬೋ ತಗೊಂಡಿರೋದು. ಕಾಂಬೋಗೆ 100 ರುಪೀಸು ಪರ್ ಪ್ಲೇಟು. ಟೇಸ್ಟ್ ನೋಡ್ಬಿಟ್ಟು ಹೇಳೋಣ. ತಗೊಳ್ಳಿ ಮತ್ತೆ ನೀವು. ಚೆನ್ನಾಗಿದೆ ಪುಳಿಯೋಗರೆ.
ಸಕ್ಕರೆ ಪೊಂಗಲ್ ಚೆನ್ನಾಗೈತೆ. ಅದು ಚೆನ್ನಾಗಿದೆ.
ಓವರ್ ಆಲ್ ಎಲ್ಲ ಚೆನ್ನಾಗಿದೆ. 100 ರುಪೀಸ್ ಬರ್ತು ಅಲ್ವಾ? ಇದು ಬಂದು ನಾವು ತಗೊಂಡಿದ್ದು ಸ್ಟಾಲ್ ನಂಬರ್ 39 ಇಂದ. ಚೆನ್ನಾಗಿದೆ ಟೇಸ್ಟ್, ನೀವು ಬಂದ್ರೆ ಟ್ರೈ ಮಾಡಿ. ಹೆಂಗಿದೆ ಅಮ್ಮ ಬಜ್ಜಿ?
ನನ್ನ ಫೇವ್ರೆಟ್ ಮಿಕ್ಸ್ ಬಜ್ಜಿ.
ಸೊ ಈಗ ನಾವು ಸ್ಟಾಲ್ ನಂಬರ್ 47 ಇಂದ ಬಜ್ಜಿಗಳನ್ನ ತಗೊಂಡಿದೀವಿ. ಇದು ಬ್ರೆಡ್ ಮತ್ತೆ ಫಿಲ್ಲಿಂಗ್ ಇರೋದು ಆಲೂದು. ಎಷ್ಟು ಪ್ರೈಸು? ಇದಕ್ಕೆ 100 ರುಪೀಸ್. 2 ಪೀಸ್ ಕೊಡ್ತಾರೆ 100ಗೆ. ಟೇಸ್ಟ್ ನೋಡೋಣ. ಚೆನ್ನಾಗಿದೆ. ಫಿಲ್ಲಿಂಗ್ ಆಲೂ ಇರುತ್ತೆ, ಚಟ್ನಿ ಚೆನ್ನಾಗಿದೆ, ಪಕೋಡನೂ ಚೆನ್ನಾಗಿದೆ, ಚಟ್ನಿನೂ ಚೆನ್ನಾಗಿದೆ. ನೈಸ್. ಸೊ ನೆಕ್ಸ್ಟ್ ಬಜ್ಜಿನೂ ತಗೊಂಡಿದ್ವಿ. ಇದ್ರ ಪ್ರೈಸ್ ಬಂದು 50 ರುಪೀಸು. ಟೇಸ್ಟ್ ನೋಡೋದ. ಅಷ್ಟ್ ಬಿಸಿ ಇಲ್ಲ, ಬ್ರೆಡ್ ಸಖತ್ತಾಗಿತ್ತು, ಕ್ರಿಸ್ಪಿಯಾಗಿ. ಕ್ರಿಸ್ಪಿ ಇಲ್ಲ ಬಟ್ ಚೆನ್ನಾಗಿದೆ. ಬ್ರೆಡ್ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. ಬ್ರೆಡ್ ಅದ ಇದು.
ಹಾ, ಬ್ರೆಡ್ ಬ್ರೆಡ್ ಸಖತ್ತಾಗಿದೆ.
ತುಂಬಾ ಟೇಸ್ಟ್ ಆಗಿದೆ.
ಇದು ಓಕೆ.
ಬಜ್ಜಿನೂ ಚೆನ್ನಾಗಿದೆ.
ಸೊ ಈಗ ವಡಾಪಾವ್ ಟೇಸ್ಟ್ ಮಾಡ್ತಿದ್ದೀನಿ. ವಡಾಪಾವ್ದು ಕ್ರೇವಿಂಗ್ ಆಗೋಗ್ಬಿಟ್ಟಿತ್ತು ನಂಗೆ. ನನ್ ಕ್ರೇವಿಂಗ್ ನ ಫುಲ್ಫಿಲ್ ಮಾಡುತ್ತಾ ನೋಡ.
ಮೆಣಸಿನ್ಕಾಯಿ ಕೊಟ್ಟಿದ್ರು, ಬೇಯಿಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಅಥೆಂಟಿಕ್ ಮುಂಬೈ ಹುಬ್ಳಿಯಲ್ಲಿ ಸಿಗೋ ವಡಾಪಾವ್ ತರ ಇಲ್ಲ, ಬಿಸಿನೂ ಇಲ್ಲ. ಓಕೆ, 100 ಅಲ್ವಾ? 50 ಇದೂನು. ಟೋಟಲ್ ಎಷ್ಟಾಯ್ತು? 200 ಆಯ್ತು ಬಜ್ಜಿಯಲ್ಲಿ. 50. Okay. Bread pakoda was ತುಂಬಾ ಚೆನ್ನಾಗಿತ್ತು, ಕ್ರಿಸ್ಪಿಯಾಗಿ.
ಸೊ ಈ ಬಜ್ಜಿ ಮತ್ತು ವಡಾಪಾವ್ದು ಸ್ಟಾಲೆಲ್ಲ ಸುಮಾರಿದ್ವು, ಬಟ್ ನಾವಿಲ್ಲೇ ತೊಗೊಂಡ್ವಿ. ಅದೇ ನಾವು ಮಾಡಿದ ಮಿಸ್ಟೇಕು. ವಡಾಪಾವ್ ಅಂತೂ ಚೂರು ಚೆನ್ನಾಗಿರಲಿಲ್ಲ. ನಾನು ಅಲ್ಲಿ ಫಸ್ಟ್ ಸ್ಟಾರ್ಟಿಂಗಲ್ಲಿ ಒಂದು ಬೈಟ್ ತೊಗೊಂಡು ಓಕೆ ಅಂತಂದೆ, ಬಟ್ ಫುಲ್ ಅದನ್ನ ಖಾಲಿ ಮಾಡೋಕ್ಕೆ ಆಗಲಿಲ್ಲ ನಮಗೆ, ಅಷ್ಟು ಉಪ್ಪು ಉಪ್ಪು ಉಪ್ಪಾಗಿತ್ತು. ಬಟ್ ಬ್ರೆಡ್ ಪಕೋಡ ಮಾತ್ರ ಸಖತ್ತಾಗಿತ್ತು. ನೀವು ಅಲ್ಲಿ ಹೋದರೆ ಬಜ್ಜಿ ಮತ್ತು ವಡಾಪಾವ್ನ ದಯವಿಟ್ಟು ಅವಾಯ್ಡ್ ಮಾಡಿಬಿಟ್ಟು ಬ್ರೆಡ್ ಪಕೋಡ ಅಂತ ಟ್ರೈ ಮಾಡಿ. ನಾನು ಹೇಳ್ತಿರೋದು ಈ ಸ್ಟಾಲಿಂದ ಅಷ್ಟೇ, ಆದರೆ ಬೇರೆ ಸ್ಟಾಲಲ್ಲಿ ಖಂಡಿತವಾಗ್ಲೂ ನೀವು ಟ್ರೈ ಮಾಡ್ಬೋದು.
ಸ್ಟಾಲ್ ನಂಬರ್ ಹಿಂದೆ ಹೋಗಿ. ಸೊ ನನ್ನ ಹಸ್ಬೆಂಡ್ ಅವ್ರ ಫ್ರೆಂಡೇ ಇದ್ದಿದ್ದು. ನೋಡೋಣ, ಟೇಸ್ಟ್ ಮಾತ್ರ Honest review ಕೊಡ್ತೀನಿ. 120 ರುಪೀಸ್ಗೆ 5 ಪೀಸು. KFC ಮೊಮೋಸ್ಗೆ, ಸ್ಟೀಮ್ ಮೊಮೋಸ್ಗೆ ಕಮ್ಮಿ ಆಗುತ್ತೆ. ಇನ್ನ ಇಲ್ಲಿಗೆ ಬಂದ್ರೆ ನೀವು KFC momos ತಿನ್ಬೇಕು ಅಂತಂದ್ರೆ ಸ್ಟಾಲ್ ನಂಬರ್ 91 ವೆಜ್ ಅಲ್ಲಿ ಎಂಡ್ ಅಲ್ಲಿ ಇರುತ್ತೆ. ಹೆಂಗಿದೆ? ಸೊ ನೆಕ್ಸ್ಟ್ ಪಿಜ್ಜಾ ತಗೊಂಡಿದೀವಿ. ಇದ್ರದಕ್ಕೆ ಸ್ಟಾಲ್ ನಂಬರ್ ಇರ್ಲಿಲ್ಲ ಅಲ್ಲ, ಅಲ್ಲಿ ಸೆಂಟರ್ ಅಲ್ಲಿ ಹಾಕಿರ್ತಾರೆ ಲಾಸ್ಟ್ ಅಲ್ಲಿ. ನೋಡೋಣ. ನನ್ನ ಹಸ್ಬೆಂಡ್ ಎಷ್ಟು ತಿಂದಿಟ್ಟಿದ್ದಾರೆ, ಇಲಿ ಕಚ್ ನಂಗೆ ಇದನ್ನೇ ತಿಂತೀನಿ.
ಎಷ್ಟಿದಕ್ಕೆ?
120.
120 rupees. Please don't try, ಚೆನ್ನಾಗಿಲ್ಲ.
ಅಲ್ಲ, ಬ್ರೆಡ್ ಒಂಥರ ಇದೆ. ಅಲ್ಲ, ಬ್ರೆಡ್ ಒಂಥರ ಆಯ್ತದು.
ಇವರೇ ತಗೊಂಡಿದ್ದು. ಟೇಸ್ಟ್ ಮಾಡಿ ಅಮ್ಮ.
ಆ ಬ್ರೆಡ್ ಒಂದು ಬಹಳ ಲೇಟ್.
ನಾವಿಲ್ಲಿ ತೊಗೊಂಡಿದ್ದ ಪಿಜ್ಜಾನೂ ಅಷ್ಟೇ, ನೀವು ಈ ಥರ Ahara mela Food ಮೇಳಗೆಲ್ಲ ಹೋದರೆ ಏನು ಯುನೀಕ್ ಆಗಿರುತ್ತೋ ಅದನ್ನು ಆದಷ್ಟು ಟ್ರೈ ಮಾಡಿ. ಈ ಥರ ಪಿಜ್ಜಾ ಎಲ್ಲ ನಿಮಗೆ ಕಾಮನ್ ಆಗಿ ಬೇರೆ ಕಡೆನೂ ಸಿಗುತ್ತೆ, ದಯವಿಟ್ಟು ಟ್ರೈ ಮಾಡೋಕೆ ಹೋಗ್ಬೇಡಿ. ಬೇಸು ಅಷ್ಟೇ, ರೆಡಿಮೇಡ್ ಬೇಸ್ ಅದು ಅವ್ರು ಹಾಕಿದ್ದಿದ್ದು ಚೂರೂ ಚೆನ್ನಾಗಿರ್ಲಿಲ್ಲ. ಅದನ್ನು ನಾವು ಫುಲ್ ಕಂಪ್ಲೀಟ್ ಮಾಡೋಕ್ಕಾಗಲೇ ಇಲ್ಲ ನಮ್ಮ ಮೂರು ಜನದ ಕೈಯಲ್ಲಿ. ಒಂದು 3 ಪೀಸ್ ಕಷ್ಟಪಟ್ಟು ತಿಂದ್ಬಿಟ್ಟು, ನಾನಂತೂ ಒಂದೇ ಬೈಟ್ ತೊಗೊಂಡಿದ್ದು, ತಿನ್ನಲೇ ಇಲ್ಲ ಅದನ್ನು, ನಾವು ಬಿಸಾಕಿದ್ವಿ ಲಿಟ್ರಲಿ. ಬಟ್ ಆ ವರ್ಸ್ಟ್ ಪಿಜ್ಜಾ ತಿಂದಾದ್ಮೇಲೆ ಈ coffee was the best choice. Tribal brew coffee ಅಂತ ಸಖತ್ತಾಗಿತ್ತು, ಚಿಕ್ಕಮಂಗ್ಳೂರು ಅವ್ರದಂತೆ, ನಿಜವಾಗ್ಲೂ ಚೆನ್ನಾಗಿತ್ತು.
ಗ್ಲಾಸ್ ಬೇಕಾ? ಗ್ಲಾಸ್ ಕೊಡಲ್ಲ ಕಣಲ್ಲಿ.
ಅಲ್ಲಿ ಹೋದರೆ ಇದನ್ನು ಟ್ರೈ ಮಾಡಿ.
ಹೆಂಗಿದೆ ಮ್ಯಾಮ್?
ಸಖತ್ತಾಯ್ತಾ?
ಕಾಫಿ ಪೌಡರು ಸಿಗುತ್ತೆ.
ಕಾಫಿ ಪೌಡರ್ ಬಾಟಲ್ ಬಂದು ಒಂದು ಬಾಟಲ್ಗೆ 299. ನೀವು ಬೇಕು ಅಂದರೆ ಪರ್ಚೇಸ್ ಮಾಡಿ.
ಸೊ ಈಗ ನಾವು ಟ್ರೈಬಲ್ ಬ್ರೂ ಕಾಫಿ ಟ್ರೈ ಮಾಡ್ತಾ ಇದೀವಿ. ಎಂಟ್ರಿ ಆಗಿದ ತಕ್ಷಣ ಇಲ್ಲೇ ಇದೆ ನಿಮ್ಗೆ ಶಾಪು, ತೋರಿಸಿ. ಚೆನ್ನಾಗಿದೆ, ಸಖತ್ತಾಗಿದೆ. ಇದೆಲ್ಲ ತಿಂದ್ಮೇಲೆ ಒಂದ್ ಒಳ್ಳೆ ಕಾಫಿ ಕುಡಿದ್ರೆ ಕಾಫಿ ಲವರ್ಸ್ ಇಷ್ಟ ಆಗುತ್ತೆ ಇದು. ಹಂಗಿದೆ ಕಾಫಿ ಇದು. ಬೀಯಿಂಗ್ ಎ ಕಾಫಿ ಲವರ್ ಚೆನ್ನಾಗಿದೆ, ನೈಸ್. ಲಾಸ್ಟ್ಗೆ ಫೈನಲ್ ಆಗಿ ಬೋಬಾ ಟೀನ ಕುಡಿದು we are winding up. ನಾನ್ ತಗೊಂಡಿರೋದು chocolate boba. Actually last year ಇರ್ಲಿಲ್ಲ ಅಲ್ಲ ಬೋಬಾ ಟೀ, ಲಾಸ್ಟ್ ಇಯರ್ ಇರ್ಲಿಲ್ಲ. ಇದು ನನ್ನ ಫೇವ್ರೆಟ್ ಆಕ್ಚುಲಿ ಬೋಬಾ ಟೀ. ಅದಕ್ಕೆ ಇಲ್ಲಿ ಹೆಂಗಿರುತ್ತೆ ಅಂತ ತಗೊಂಡು ಟೇಸ್ಟ್ ಮಾಡಕ್ಕೆ ತಗೊಂಡಿದೀವಿ. ಇದು ಬಂದು ಇಷ್ಟಕ್ಕೆ 100 ರುಪೀಸ್ ಅಲ್ಲ, ಇಷ್ಟಕ್ಕೆ 100 ರುಪೀಸ್. ಟ್ರೈ ಮಾಡೋಣ. ಚೆನ್ನಾಗಿದೆ. ಓಕೆ, ಬೋಬಾ ಟೀ ಚೆನ್ನಾಗಿದೆ, ಬಟ್ ಸ್ವಲ್ಪ ಶುಗರಿ ಶುಗರಿ ಇದೆ. ಆಮೇಲೆ ಆಚೆ ಸಿಗೋಷ್ಟು ನಿಮ್ಗೆ ಟೇಸ್ಟ್ ಇರಲ್ಲ. ಬಟ್ ನೀವು ಇಲ್ಲಿಗೆ ಬಂದ್ರೆ ಈ ಕಾಫಿನ್ ಮಾತ್ರ ಮಿಸ್ ಮಾಡ್ದಂಗ್ ಟ್ರೈ ಮಾಡಿ. ಟ್ರೈಬಲ್ ಬ್ರೂ ಕಾಫಿ ಸಕ್ಕದಾಗಿದೆ ಕಾಫಿ ಅಷ್ಟೇ. ಸೊ ಈಗ ನಾವು ತಗೊಂಡಿರೋದು ಬಾಂಬೆ ಕುಲ್ಫಿ. ಲಾಸ್ಟ್ ಅಂದ್ಬಿಟ್ಟು ಮತ್ತೆ ಇನ್ನೊಂದ್ ಲಾಸ್ಟ್ ಬಂದಿದ್ದೀನಿ ಬಾಂಬೆ ಕುಲ್ಫಿಗೆ. ಎಂಡ್ ಯಾವ್ದಿದು? ರೋಸ್ ಬಾದಾಮ್ ಕುಲ್ಫಿ, 60 ರುಪೀಸ್ ಇದು. ಟೇಸ್ಟ್ ಮಾಡ್ತೀನಿ.
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ. 60 ರುಪೀಸು ಚೆನ್ನಾಗಿದೆ. ಬೇರೆನೂ ಎಷ್ಟೊಂದು ಫ್ಲೇವರ್ ಇದೆ. ಯಾವ್ದ್ಯಾವ್ದಿದೆ? ಮ್ಯಾಂಗೋ ಇದೆ, ಮಲಾಯ್ ಇದೆ, ಆಮೇಲೆ ಅದೇ ಪಿಸ್ತಾ ಇದೆ, ಮ್ಯಾಂಗೋ ಇದೆ. ಟ್ರೈ ಮಾಡಿ ಬಂದ್ರೆ.
ಸೊ ಇದಾಗಿತ್ತು ಈ ಸತಿ 2025 ಅಲ್ಲಿ ನಡೆದಿದ್ದ ಆಹಾರ ಮೇಳದ್ದು ನಾವು ರಿವ್ಯೂ ಮಾಡಿದ ವಿಡಿಯೋ. ಲಾಸ್ಟ್ ಟೈಮ್ ಸ್ವಲ್ಪ ಎಷ್ಟೊಂದು ಫುಡ್ನ ಟ್ರೈ ಮಾಡಿದ್ವಿ, ಬಟ್ ಈ ಟೈಮ್ ನಾವು ರಾಂಗ್ ಚಾಯ್ಸ್ ಮಾಡಿದ್ವಿ. ಪಿಜ್ಜಾ ತೊಗೋಬಾರ್ದಿತ್ತು, ಆಮೇಲೆ ವಡಾಪಾವ್ ಮೇ ಬಿ ಬೇರೆ ಕಡೆಯಿಂದ ಟ್ರೈ ಮಾಡ್ಬೋದಿತ್ತು, ಬಟ್ it's okay, ನಮಗೇನು ಗೊತ್ತಿತ್ತು ಅಲ್ಲಿ ಸಾಲ್ಟ್ ಇರುತ್ತೆ, ಸಾಲ್ಟಿ ಆಗಿರುತ್ತೆ ಅಂತ. ನೀವು ಹೋದರೆ ನೋಡಿಕೊಂಡು ಯಾವುದು ನೀವು ತಿಂದಿರಲ್ಲ, ಟೇಸ್ಟ್ ಮಾಡಿರಲ್ಲ, ಟ್ರೈ ಮಾಡಿರಲ್ಲ ಅಂಥದನ್ನ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you for watching. Bye.